ಆತ್ಮೀಯ ಸ್ಪರ್ಧಾರ್ಥಿಗಳೇ, welcome to R P Info ninety nine YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಇಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ ಆರನೇ ತರಗತಿ ಭಾಗ ಎರಡರಲ್ಲಿ ಬರ್ತಕ್ಕಂಥ ಹದಿನಾರನೇ ಅಧ್ಯಾಯ ಮೊಘಲ್ ಸಾಮ್ರಾಜ್ಯ ಮತ್ತು ಮರಾಠರು. ಈ ಒಂದು ತರಗತಿಯಲ್ಲಿ ನಾವು ಮೊಘಲ್ ಸಾಮ್ರಾಜ್ಯದ ಕುರಿತು ತಿಳಿಯೋಣ. ಹಾಗೆ ಈ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ತಪ್ಪದೇ ಬೆಲ್ ಐಕನ್ ಒತ್ತಿ. ಯಾಕಂದರೆ ನಾನು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ನು ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತದೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಇಂದಿನ ತರಗತಿಯನ್ನು ಆರಂಭಿಸೋಣ. ಮೊಘಲರು. ಬಾಬರ್ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದು, ಆರಂಭದಲ್ಲಿ ಇವನು ಅಫ್ಘಾನಿಸ್ತಾನದ ಕಾಬೂಲ್ ಎಂಬ ಪುಟ್ಟ ಪ್ರದೇಶವನ್ನು ಆಳುತ್ತಿದ್ದ. ಬಾಬರ್ ಮಂಗೋಲ್ ಸಂತತಿಯವನು. ಮೊಘಲ್ ಎಂಬ ಪದದ ಮೂಲ ಪದ ಮಂಗೋಲ್ ಆಗಿತ್ತು. ಭಾರತಕ್ಕೆ ಗುಲಾಬಿಯನ್ನು ಬಾಬರ್ ಪರಿಚಯಿಸಿದ. ಬಾಬರ್ನು ದೆಹಲಿ, ಆಗ್ರಾ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ಮೂರು ಯುದ್ಧಗಳಲ್ಲಿ ವಶಪಡಿಸಿಕೊಂಡು ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಆದರೆ ಅಲ್ಪಕಾಲದಲ್ಲೇ ಬಾಬರ್ ನಿಧನರಾದರು ಆರ್ ಅಥವಾ ಮರಣ ಹೊಂದಿದನು. ನಂತರ ಅವನ ಮಗ ಹುಮಾಯೂನ್ ಪಟ್ಟವನ್ನೇರಿ ಮೊಘಲ್ ಸಾಮ್ರಾಜ್ಯದ ಆಳ್ವಿಕೆಯನ್ನು ಮುಂದುವರಿಸಿದ. ಹುಮಾಯೂನ್ ಆರಂಭದಲ್ಲಿ ಹುಮಾಯೂನ್ ಶತ್ರುಗಳನ್ನು ಯುದ್ಧದಲ್ಲಿ ಸೋಲಿಸಿದನಾದರೂ ಅಫ್ಘನ್ ಸರದಾರನಾದ ಶೇರ್ ಶಾ ಸೂರಿಯಿಂದ ಪರಾಜಯಗೊಂಡನು. ರಾಜ್ಯವನ್ನು ಕಳೆದುಕೊಂಡು ಪರ್ಷಿಯಾಕ್ಕೆ ಪಲಾಯನ ಮಾಡಿ ಅಲ್ಲಿ ಹದಿನೈದು ವರ್ಷಗಳ ಕಾಲ ಅಲ್ಲಿಯೇ ವಾಸವಿದ್ದನು. ಆನಂತರ ಅಫ್ಘನ್ನರ ಆಳ್ವಿಕೆಯ ದುರ್ಬಲಗೊಳ್ಳುತ್ತಿದ್ದಂತೆಯೇ ಹುಮಾಯೂನ್ ಭಾರತದ ಮೇಲೆ ದಂಡೆತ್ತಿ ಬಂದು ದೆಹಲಿಯನ್ನು ಪುನಃ ವಶಪಡಿಸಿಕೊಂಡನು. ಆದರೆ ಆತನು ಅಲ್ಪಕಾಲದ ಅಲ್ಪಕಾಲದಲ್ಲಿಯೇ ಹುಮಾಯೂನ್ ಮರಣ ಹೊಂದಿದನು. ಅಕ್ಬರ್. ಹುಮಾಯೂನ್ನ ಮಗ ಅಕ್ಬರ್ ಭಾರತದಲ್ಲಿ ಸಾಮ್ರಾಜ್ಯವನ್ನು ಕಟ್ಟುವ ಮಹಾಕಾಂಕ್ಷೆಯನ್ನು ಅಥವಾ ಆಕಾಂಕ್ಷೆಯುಳ್ಳ ಅರಸನಾಗಿದ್ದನು. ಮೇವಾಡದ ರಾಣಾ ಪ್ರತಾಪಸಿಂಹನು ಅಕ್ಬರ್ನಿಗೆ ಎಳ್ಳಷ್ಟೂ ಮಣಿಯಲಿಲ್ಲ. ಅವನು ಸ್ವಾಭಿಮಾನಿಯೂ ಮಹಾಶೂರನೂ ಆಗಿದ್ದನು. ಮುಂದೆ ಇವರೊಳಗೆ ಹಲ್ದಿಘಾಟ್, ಅದು ರಾಜಸ್ಥಾನದಲ್ಲಿ ಕಂಡುಬರ್ತಕ್ಕಂಥ ಒಂದು ಪ್ರದೇಶ, ಹಲ್ದಿಘಾಟ್ ಎಂಬಲ್ಲಿ ಭೀಕರವಾದ ಕದನ ನಡೆಯಿತು. ಈ ಕದನದಲ್ಲಿ ರಾಣಾ ಪ್ರತಾಪಸಿಂಹನು ಸೋತನಾದರೂ ಕೊನೆಯವರೆಗೂ ಅಕ್ಬರನಿಗೆ ಶರಣಾಗಲಿಲ್ಲ. ಈ ಒಂದು ಹಲ್ದಿಘಾಟ್ ಎಂಬ ಕದನ ಸ್ಪರ್ಧಾತ್ಮಕ ಪರೀಕ್ಷೆಯಿಂದ ಅಥವಾ ದೃಷ್ಟಿ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಇದು ಪ್ರಮುಖವಾಗಿರ್ತಕ್ಕಂಥ ಅಂಶವಾಗಿದೆ. ನಂತರ ಚೇತಕ್ ಎಂಬ ಹೆಸರಿನ ತನ್ನ ನೆಚ್ಚಿನ ಕುದುರೆಯನ್ನೇರಿ ರಣರಂಗದಲ್ಲಿ ಹೋರಾಡುವ ಈತನ ಬೃಹತ್ ಕಂಚಿನ ಪ್ರತಿಮೆಯನ್ನು ಹಳದಿಘಾಟ್ನಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಅಲ್ಲಿ ಸ್ಥಾಪಿಸಲಾಯಿತು. ಅಕ್ಬರ್ನ ಸಾಧನೆಗಳು. ಆಡಳಿತ. ಉತ್ತಮ ಆಡಳಿತಗಾರನಾಗಿದ್ದ ಅಕ್ಬರ್ ವಿಶಾಲ ಮನೋಭಾವವನ್ನು ಹೊಂದಿದ್ದನು. ಅವನು ನಿರಂಕುಶ ಪ್ರಭುವಾಗಿರಲಿಲ್ಲ. ಹಿಂದೂಗಳಿಗೆ ತನ್ನ ಆಸ್ಥಾನದಲ್ಲಿ ಉನ್ನತ ಹುದ್ದೆಗಳನ್ನು ನೀಡಿದ್ದನು.
ಇಂದಿನ ಮುಸಲ್ಮಾನ ದೊರೆಗಳು ಹಿಂದೂಗಳ ಮೇಲೆ ವಿಧಿಸಿದ್ದ ಜೆಸಿಯಾ ಆರ್ ಜಿಜಿಯಾ ಎಂಬ ತೆಲೆಗಂದಾಯ ಹಾಗೂ ಯಾತ್ರಾ ತೆರಿಗೆಯನ್ನು ರದ್ದುಪಡಿಸಿದ. ಈ ಜೆಸಿಯಾ ಎಂಬುದು ಇದು ಕೂಡ T E T, G P S T R ಎಕ್ಸಾಮ್ಸ್ಗಳಲ್ಲಿ ಪ್ರಶ್ನೆಗಳನ್ನು ಇದರ ಕುರಿತಾಗಿ ಕೇಳಿದ್ದಾರೆ. ಜೆಸಿಯಾ ಎಂದರೆ ಏನು, ಇದು ಯಾರು ವಿಧಿಸುತ್ತಿದ್ದರು, ಯಾರ ಆಸ್ಥಾನದಲ್ಲಿ ಕಂಡುಬಂದಿತ್ತು, ಈ ರೀತಿಯ ಪ್ರಶ್ನೆಗಳನ್ನು ಕೇಳುವ ಸಂಭವ ಇರುತ್ತದೆ. ಅಕ್ಬರ್ನು ಗೋಹತ್ಯೆಯನ್ನು ಮತ್ತು ಸತಿ ಪದ್ಧತಿಯನ್ನು ತಡೆ ಹಿಡಿದನು. ನೋಡಿ, ಈ ಅಂತ ಈ ಅಂಶಗಳ ಮೇಲೆ ಕೂಡ ನಾವು ಗಮನ ಹರಿಸಬೇಕು. ಮೊಘಲ್ ಸಾಮ್ರಾಜ್ಯದಲ್ಲಿ ಗೋಹತ್ಯೆ ಮತ್ತು ಸತಿ ಪದ್ಧತಿಯನ್ನು ನಿಷೇಧ ನಿಷೇಧ ಮಾಡಿದವರು ಯಾರು, ಯಾವ ಸುಲ್ತಾನ, ಯಾವ ಅರಸ ಅಂತಲೂ ಕೇಳುವಂಥ ಸ ಚಾನ್ಸಸ್ಸು ಇರುತ್ತದೆ. ಬಾಲ್ಯ ವಿವಾಹವನ್ನು ವಿರೋಧಿಸಿದನು. ಅಕ್ಬರ್ನ ಭೂಕಂದಾಯ ಪದ್ಧತಿ ಜನಮನೆ ಜನಮನ್ನಣೆಯನ್ನು ಗಳಿಸಿತ್ತು. ಭೂಕಂದಾಯ ಪದ್ಧತಿಯನ್ನು ರೂಪಿಸಿದವರು ಮಂತ್ರಿಯಾಗಿದ್ದ ರಾಜ ತೋದರಮಲ್ಲ. ಈ ಒಂದು ರಾಜ ತೋದರಮಲ್ಲನ ಭೂಕಂದಾಯ ಪದ್ಧತಿ ಎಂದೇ ಇದು ಅಕ್ಬರ್ನ ಆಸ್ಥಾನದಲ್ಲಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿತ್ತು. ಅಕ್ಬರ್ನ ಧಾರ್ಮಿಕ ನೀತಿ. ಅಕ್ಬರ್ನು ಧಾರ್ಮಿಕ ಸಹಿಷ್ಣುನಾಗಿದ್ದು ತನ್ನ ಹೊಸ ರಾಜಧಾನಿಯಾದ ಫತೇಪುರ್ ಸಿಕ್ರಿಯಲ್ಲಿ ಇಬಾದತ್ ಖಾನ್ ಎಂಬ ಪ್ರಾರ್ಥನಾ ಮಂದಿರವನ್ನು ಕಟ್ಟಿಸಿದನು. ಇಲ್ಲಿ ಇಸ್ಲಾಮಿ ಪಂಥಗಳ ಮುಖಂಡರೊಡನೆ ಧಾರ್ಮಿಕ ವಿಚಾರಗಳನ್ನು ಚರ್ಚಿಸಿದನು. ಹಿಂದೂ, ಜೈನ, ಬೌದ್ಧ, ಪಾರ್ಸಿ, ಕ್ರಿಶ್ಚಿಯನ್ ಮುಂತಾದ ಧಾರ್ಮಿಕ ಮುಖಂಡರನ್ನು ಇಲ್ಲಿಗೆ ಕರೆಸಿ ಅವರ ವಿಚಾರಗಳನ್ನು ತಿಳಿದುಕೊಳ್ಳುತ್ತಿದ್ದನು. ಈ ಚಿಂತನೆಗಳ ಫಲವಾಗಿ ಅಕ್ಬರ್ ದಿನ್ ಎ ಇಲಾಹಿ ಎಂಬ ತನ್ನದೇ ಆದ ಹೊಸ ಪಂಥವನ್ನು ಸ್ಥಾಪಿಸಿದ. ಅದು ಎಲ್ಲ ಮತಗಳ ಉತ್ತಮ ಅಂಶಗಳನ್ನು ಒಳಗೊಂಡಿತ್ತು. ಆದರೆ ಕೇವಲ ಬೆರಳೆಣಿಕೆಯಷ್ಟೇ ಮಂದಿ ಮಾತ್ರ ಇದರ ಅನುಯಾಯಿಗಳ ಅನುಯಾಯಿಗಳು ಆಗಿದ್ದರು. ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಬಾದತ್ ಖಾನ್ ಎಂಬ ಪ್ರಾರ್ಥನಾ ಮಂದಿರವನ್ನು ಸ್ಥಾಪಿಸಿದವರು ಯಾರು ಅಂತಲೂ ಕೇಳ್ತಾರೆ. ಆಮೇಲೆ ದಿನ್ ಎ ಇಲಾಹಿ ಇವು ಇದು ಒಂದು ಏನಾಗಿತ್ತು ಅಂತಲೂ ಕೇಳ್ಬೋದು. ಹಾಗೆ ದಿನ್ ಎ ಇಲಾಹಿ ಎಂಬ ಹೊಸ ಪಂಥದ ಮುಖ್ಯ ಉದ್ದೇಶ ಏನಾಗಿತ್ತು, ಈ ಕೆಳಗಿನ ಯಾವ ಅಂಶಗಳನ್ನು ಒಳಗೊಂಡಿತ್ತು ಎಂದು ಪರೀಕ್ಷೆಗಳಲ್ಲಿ ಕೇಳುವುದುಂಟು. ಕಲಾಪೋಷಣೆ. ಅಕ್ಬರ್ ಸಾಹಿತಿಗಳಿಗೆ ಸಾಹಿತ್ಯ ಕಲೆಗಳಿಗೆ ವಿಶೇಷ ಪ್ರೋತ್ಸಾಹವನ್ನು ನೀಡಿದನು. ಫೈಜಿ, ಅಬುಲ್ ಫಜಲ್ ಮತ್ತು ಬೀರ್ಬಲ್ ಈ ಈತನ ಆಸ್ಥಾನದಲ್ಲಿದ್ದ ಗಣ್ಯ ಕವಿಗಳು. ಸಂಗೀತಗಾರನಾಗಿದ್ದ ತಾನ್ಸೇನ್ ಅವನ ಆಸ್ಥಾನದ ಶೋಭೆಯನ್ನು ಹೆಚ್ಚಿಸಿದನು. ಅಕ್ಬರ್ನ ನಂತರ ಪಟ್ಟಕ್ಕೆ ಬಂದ ಜಹಾಂಗೀರ್ ಮತ್ತು Shahajana ಇಬ್ಬರೂ ಕೂಡ ಅವನ ನೀತಿಯನ್ನು ಬಹುಮಟ್ಟಿಗೆ ಅನುಸರಿಸಿದರು. Shahajana ಆಗ್ರಾದಲ್ಲಿ ಖ್ಯಾತ tajamahala ಮತ್ತು ದೆಹಲಿಯಲ್ಲಿ ಬೃಹತ್ ಕೆಂಪುಕೋಟೆ ಹಾಗೂ ಭವ್ಯ ಅರಮನೆಗಳನ್ನು ನಿರ್ಮಾಣ ಮಾಡಿಸಿ ಪ್ರಸಿದ್ಧಿಯನ್ನು ಪಡೆದಿದ್ದನು. ಔರಂಗಜೇಬ್. Shahajana ನ ಮಗ ಔರಂಗಜೇಬನು ಕೊನೆಯ ಮೊಘಲ್ ಸಾಮ್ರಾಟನಾಗಿದ್ದು, ಇವನು ಐವತ್ತು ವರ್ಷಗಳಷ್ಟು ಕಾಲ ಸುದೀರ್ಘ ಆಳ್ವಿಕೆ ನಡೆಸಿದನು. ಸಾಮ್ರಾಜ್ಯವು ಇನ್ನಷ್ಟು ವಿಸ್ತಾರಗೊಂಡಿತು. ಆದರೆ ಕೊನೆಯಲ್ಲಿ ಅದು ಶೀಘ್ರಗತಿಯಲ್ಲಿ ಅವನತಿಯನ್ನು ಕಾಣಲು ಕೂಡ ಪ್ರಾರಂಭಿಸಿತು. ಔರಂಗಜೇಬನ ಧಾರ್ಮಿಕ ನೀತಿ. ಔರಂಗಜೇಬನು ಸಂಪ್ರದಾಯವಾದಿ ಮುಸಲ್ಮಾನನಾಗಿದ್ದು ಮದ್ಯಪಾನ, ಜೂಜು, ಮೋಜು ಮತ್ತು ಸಂಗೀತಗಳಿಂದ ದೂರವಾಗಿದ್ದನು. ಇಲ್ಲಿ ಟಿ ಇ ಟಿ ಅಥವಾ G P S T R, H S T R ಈ ಇನ್ನು ಇನ್ನಿತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮೊಘಲ್ ಸಾಮ್ರಾಜ್ಯದಲ್ಲಿ ಮದ್ಯಪಾನ, ಜೂಜು, ಮೋಜು ಮತ್ತು ಸಂಗೀತಗಳಿಂದ ದೂರವಾಗಿದ್ದ ಈ ಕೆಳಗಿನ ಯಾವ ಸುಲ್ತಾನ ಅಂತ ಕೇಳುವ ಚಾನ್ಸ್ ಕೇಳಿದ್ದಾರೆ ಪ್ರಶ್ನೆಗಳು. ಹಾಗೆ ಇದ್ರ ಮೇಲೆ ನಾವು ಫೋಕಸ್ ಮಾಡಬೇಕು. ಔರಂಗಜೇಬನು ಅಕ್ಬರ್ನ ಉದಾರ ನೀತಿಯನ್ನು ಕೈಬಿಟ್ಟನು. ಜಸಿಯಾ ಎಂಬ ತೆರಿಗೆಯನ್ನು ಮತ್ತೆ ಹೇರಿದನು. ಅಂದರೆ ಅಕ್ಬರ್ ಅದನ್ನ ಅಲ್ಲಿ ಕ್ಯಾನ್ಸಲ್ ಮಾಡಿದ್ನ. ಜಸಿಯಾ ಎಂಬ ತೆರಿಗೆಯನ್ನು ಅವ್ರು ರದ್ದುಪಡಿಸಿದರು. ಇಲ್ಲಿ ಔರಂಗಜೇಬ ಮತ್ತೇನು ಮಾಡ್ತಾನೆ, ಅದನ್ನು ಹಿಂದೂಗಳ ಮೇಲೆ ಮತ್ತೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾನೆ. ಹಿಂದೂ ಜಾತ್ರೆಗಳು, ಬೋಧನೆ ಹಾಗೂ ಆಚರಣೆಗಳನ್ನು ನಿಷೇಧ ಮಾಡಿದ್ದ. ಅವನ ರಾಜಾಜ್ಞೆಯಂತೆ ಅನೇಕ ಮಂದಿರಗಳು ಕೂಡ ನಾಶವಾಗಿದ್ದವು. ಅವುಗಳಲ್ಲಿ ಖ್ಯಾತ ಸೋಮನಾಥ ಮಂದಿರ ಗುಜರಾತ್, ಕಾಶಿಯ ಉತ್ತರ ಪ್ರದೇಶದ ಶಿವಮಂದಿರ ಮತ್ತು ಮಥುರೆಯ ಉತ್ತರ ಪ್ರದೇಶದ ಕೃಷ್ಣ ಮಂದಿರಗಳು ಕೂಡ ಈ ಈತನ ಒಂದು ಆಡಳಿತದಲ್ಲಿ ನಾಶಗೊಂಡವು. ಸಿಖ್ಖರ ದಂಗೆ. ಔರಂಗಜೇಬನ ಮತೀಯ ಧೋರಣೆಯು ಸಿಖ್ಖರು, ಮರಾಠರು ಮತ್ತು ಜಾಟರನ್ನು ಕೆರಳಿಸಿತ್ತು. ಸಿಖ್ ಗುರು ತೇಜ್ ಬಹದ್ದೂರ್ನನ್ನು ದೆಹಲಿಯಲ್ಲಿ ಬಹಿರಂಗವಾಗಿ ಕೊಲ್ಲಲಾಯಿತು. ಅವನ ಮಗ ಗುರು ಗೋವಿಂದ ಸಿಂಹನು ಇಡೀ ಸಿಖ್ ಸಮುದಾಯಕ್ಕೆ ವೀರದೀಕ್ಷೆಯನ್ನು ನೀಡಿದನು. ಈ ಒಂದು ದೀಕ್ಷೆ ಪಡೆದವರಿಗೆ ಸಿಂಗ್ ಅಥವಾ ಸಿಂಹ ಎಂಬ ನಾಮಾಂಕಿತವನ್ನು ನೀಡಲಾಗುತ್ತಿತ್ತು. ಪ್ರಮುಖವಾಗಿ ದೀಕ್ಷೆಯನ್ನು ಪಡೆದವರು ಪಂಚಕಾರಕಗಳನ್ನು ಧರಿಸುತ್ತಿದ್ದರು. ಆ ಪಂಚಕ ಕಾರಕಗಳೆಂದರೆ ಕೇಶ ಉದ್ದ ಕೂದಲನ್ನು ಒಳಗೊಂಡಿರ್ತಿದ್ರು, ಕಂಗ ಎಂದರೆ ಬಾಚಣಿಕೆಯನ್ನು ಒಳಗೊಂಡಿರ್ತಿದ್ರು, ಕೃಪನ ಕಿರುಕತ್ತಿ, ಕಚ್ಚೆ ಅಂದರೆ ತುಂಡು ಇಳಿಜಾರು ಮತ್ತು ಕಂಕಣ ಅಂದರೆ ಕಬ್ಬಿಣದ ಬಳೆ. ಇವುಗಳನ್ನು ಪ್ರಮುಖವಾಗಿ ದೀಕ್ಷೆ ಪಡೆದವರು ಧರಿಸಬೇಕಾಗಿತ್ತು. ಈ ಒಂದು ಆಚರಣೆಯು ಸಿಖ್ಖರಲ್ಲಿ ಈ ಇಂದಿಗೂ ಕೂಡ ಇದು ಜೀವಂತವಾಗಿದೆ ಎಂದು ನಾವು ತಿಳಿಯಬಹುದು. ದಂಗೆಗಳು. ಉತ್ತರ ಭಾರತದಲ್ಲಿ ಸಿಖ್ಖರು ಮತ್ತು ರಜಪೂತರು ಔರಂಗಜೇಬನನ್ನು ಪ್ರಬಲವಾಗಿ ಪ್ರತಿಭಟಿಸಿದರು. ದಕ್ಕನ್ನಿನ ಶಿವಾಜಿಯ ಬಂಡಾಯ ಎದ್ದನು. ದಂಗೆಗಳು ದೀರ್ಘಕಾಲ ನಡೆದು ಔರಂಗಜೇಬನು ಭಾರಿ ಸಂಪತ್ತನ್ನು ಮತ್ತು ಸೈನಿಕರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಪ್ರತಿಷ್ಠೆಯನ್ನು ಕಳೆದುಕೊಂಡನು. ಸಾಮ್ರಾಜ್ಯದ ಹಲವಾರು ಪ್ರದೇಶಗಳು ಸ್ವಾತಂತ್ರ್ಯಗೊಂಡವು. ದಕ್ಕನ್ನಿನ ಯುದ್ಧಗಳಿಂದ ಆರ್ಥಿಕವಾಗಿ ಹಾಗೂ ದೈಹಿಕವಾಗಿ ಬಹಳಷ್ಟು ಬಳಲಿದ ಔರಂಗಜೇಬ್. ಔರಂಗಜೇಬನು ದಕ್ಕನ್ನಲ್ಲಿ ಮರಣ ಹೊಂದಿದನು. ಇದರೊಂದಿಗೆ ಮೊಘಲ್ ಸಾಮ್ರಾಜ್ಯದ ಪ್ರಾಬಲ್ಯವು ತೀವ್ರವಾಗಿ ಕೊನೆಗೊಳ್ಳಲು ಪ್ರಾರಂಭಗೊಂಡಿತು. ಮೊಘಲರ ಆಡಳಿತ. ಮೊಘಲ್ ಸಾಮ್ರಾಟನೇ ಎಲ್ಲ ನಾಗರಿಕ ಮತ್ತು ಸೈನಿಕ ಅಧಿಕಾರವನ್ನು ಹೊಂದಿದ್ದನು. ನ್ಯಾಯ ನೀಡಿಕೆಯಲ್ಲಿ ಈತನದು ಅಂತಿಮ ನಿರ್ಣಾಮಯ ನಿರ್ಣಯವಾಗಿತ್ತು. ಸಾಮ್ರಾಜ್ಯವನ್ನು ಪ್ರಾಂತ್ಯ, ಸುಬಾ, ಜಿಲ್ಲೆ, ಸರ್ಕಾರ ಮತ್ತು ತಾಲೂಕುಗಳಾಗಿ ಪರಗಣ ವಿಂಗಡಿಸಲಾಗಿತ್ತು. ನಗರಗಳಲ್ಲಿ ಕೊತ್ವಾಲ ಎಂಬ ಅಧಿಕಾರಿಯನ್ನು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು ನೇಮಕ ಮಾಡಿದ್ದರು. ಕಂದಾಯ ವ್ಯವಸ್ಥೆ. ಅಕ್ಬರ್ನ ಮಂತ್ರಿ ರಾಜ ತೋದರ್ಮಲ್ಲನ ಭೂಕಂದಾಯ ಪದ್ಧತಿ ರೂಪಿಸಿದನು. ಭೂಮಿಯ ಫಲವತ್ತತೆ ಆಧಾರದಲ್ಲಿ ಕಂದಾಯವನ್ನು ನಿಗದಿ ಮಾಡಲಾಗುತ್ತಿತ್ತು. ಮೊಘಲರ ಸಾಂಸ್ಕೃತಿಕ ಕೊಡುಗೆಗಳು. ಸಾಹಿತ್ಯ. ಮೊಘಲರು ಪರ್ಷಿಯನ್ ಸಾಹಿತ್ಯಕ್ಕೆ ವಿಶೇಷ ಪ್ರೋತ್ಸಾಹವನ್ನು ನೀಡಿದರು.
ಅಕ್ಬರ್ನ ಆಸ್ಥಾನದಲ್ಲಿ ಅಬುಲ್ ಫಜಲ್, ನಿಜಾಮುದ್ದೀನ್ ಮತ್ತು ಬದೌನಿ ಎಂಬುವರು ಪ್ರಸಿದ್ಧ ಇತಿಹಾಸಕಾರರು ಇದ್ದರು. ಅಕ್ಬರ್ನಾಮ ಅಬುಲ್ ಫಜಲ್ನ ಪ್ರಮುಖ ಕೃತಿಯಾಗಿದೆ. ಮೊಘಲ್ ರಾಜಕುಮಾರ ದಾರಾ ಶಿಕೋ ಶ್ರೇಷ್ಠ ವಿದ್ವಾಂಸನಾಗಿದ್ದು ಭಗವದ್ಗೀತೆಯನ್ನು ಬಾ ಭಾಷಾಂತರ ಮಾಡಿದನು. ರಾಮಚರಿತ ಮಾನಸ ಎಂಬ ತುಳಸಿ ತುಳಸಿದಾಸರ ಪ್ರಸಿದ್ಧ ಕೃತಿ ಇದೇ ಕಾಲಕ್ಕೆ ಅಂದರೆ ಇದೇ ಕಾಲದಲ್ಲಿ ರಚನೆಯಾದಂಥ ಪ್ರಮುಖ ಕೃತಿಯಾಗಿದೆ. ವಾಸ್ತುಶಿಲ್ಪ. ದೆಹಲಿಯಲ್ಲಿರುವ ಹುಮಾಯೂನನ ಸಮಾಧಿಯು ಅಕ್ಬರ್ನ ಕಾಲದ ಪ್ರಮುಖ ನಿರ್ಮಾಣವಾಗಿದೆ. ಅವನು ಫತೇಪುರ್ ಸಿಕ್ರಿಯಲ್ಲಿ ಆಗ್ರಾದ ಸಮೀಪ ನೂತನ ರಾಜಧಾನಿಯನ್ನು ಕಟ್ಟಿಸಿದ. ಇಲ್ಲಿ ಜಾಮಿ ಮಸೀದಿಯು ಪ್ರವೇಶ ದ್ವಾರ ಬುಲಂದ್ ದರ್ವಾಜ್ ಭಾರತದಲ್ಲಿಯೇ ಅತ್ಯುನ್ನತವಾಗಿದೆ. ಇದರ ಎತ್ತರ ನಲವತ್ತು ಮೀಟರ್ ಒಳಗೊಂಡಿದೆ. Shahajana ಆಗ್ರಾ ಕೋಟೆಯೊಳಗೆ ಕಟ್ಟಿಸಿದ ಅರಮನೆ ಮೋತಿ ಮಹಲ್ ಅಮೋಘವಾಗಿದೆ. ಈತನ ಕಾಲದಲ್ಲಿ ತನ್ನ ಪ್ರೀತಿಯ ರಾಣಿಯಾದ ಮುಮ್ತಾಜ್ ಮಹಲ್ ಅವರ ಸ್ಮರಣಾರ್ಥವಾಗಿ ನಿರ್ಮಿಸಿದ tajamahala ಮೊಘಲ್ ವಾಸ್ತುಶಿಲ್ಪಕ್ಕೆ ನೀಡಿದ ಅತ್ಯಂತ ಪ್ರಮುಖ ಕೊಡುಗೆಯಾಗಿದೆ. ದೆಹಲಿಯ ಪ್ರಸಿದ್ಧ ಕೆಂಪುಕೋಟೆಯು ಕೂಡ Shahajana ಕಟ್ಟಿಸಿದ ಪ್ರಮುಖ ಒಂದು ಕಟ್ಟಡವಾಗಿದೆ. ಚಿತ್ರಕಲೆ. ಮೊಘಲರ ಕಾಲದಲ್ಲಿ ನೂತನ ಚಿತ್ರಕಲಾ ಸಂಪ್ರದಾಯವೊಂದು ಹುಟ್ಟಿಕೊಂಡಿತು. ಅದನ್ನು ಚಿಕಿಣಿ ಎಂದು ಕರೆಯಲಾಗಿದೆ. ಅಕ್ಬರ್ನ ಆಸ್ಥಾನದಲ್ಲಿ ನೂರಕ್ಕೂ ಹೆಚ್ಚು ಚಿತ್ರಕಾರರಿದ್ದರು. ಚಿತ್ರಕಲೆಯು ಜಹಾಂಗೀರರ ಆಸ್ಥಾನದಲ್ಲಿ ಆಶ್ರಯದಲ್ಲಿ ಪರಿಪಕ್ವತೆಗೊಂಡಿತು. ಮೂಲಭೂತವಾಗಿದ್ದ ಔರಂಗಜೇಬ್ ಚಿತ್ರಕಲೆಗೆ ಪ್ರೋತ್ಸಾಹ ನೀಡಲಿಲ್ಲ. ಈ ಒಂದು ಪ್ರಶ್ನೆ ಕೂಡ ಕೇಳಬಹುದು. ಅಂದರೆ ಮೊಘಲ್ ಸಾಮ್ರಾಜ್ಯದಲ್ಲಿ ಚಿತ್ರಕಲೆಗೆ ಪ್ರೋತ್ಸಾಹ ನೀಡಿದ ದೊರೆ ಯಾರು, ಸುಲ್ತಾನ ಯಾರು ಅಂತೇಳಿ ಕೇಳಬಹುದು. ಸಂಗೀತಗಾರ. ಅಕ್ಬರ್ನ ಕಾಲದಲ್ಲಿ ಸಂಗೀತ ಕಲೆಗೆ ಪ್ರೋತ್ಸಾಹ ನೀಡಲಾಗಿತ್ತು. ಆಸ್ಥಾನದ ಸಂಗೀತಗಾರರನ್ನು ಏಳು ತಂಡಗಳಾಗಿ ವಿಂಗಡಿಸಲಾಗಿತ್ತು. ದಿನಕ್ಕೊಂದು ತಂಡದಂತೆ ಸಂಗೀತ ಕಚೇರಿಯನ್ನು ನಡೆಸಲಾಗುತ್ತಿತ್ತು. ತಾನ್ಸೇನ್ ಅಕ್ಬರ್ನ ಆಸ್ಥಾನದ ಅಮರ ಸಂಗೀತಗಾರನಾಗಿದ್ದು ಜಹಾಂಗೀರ್ ಮತ್ತು Shahajana ಕಾಲದಲ್ಲಿ ಕೂಡ ಸಂಗೀತಕ್ಕೆ ಪ್ರೋತ್ಸಾಹ ನೀಡಿತು. ಆದರೆ ಔರಂಗಜೇಬ್ ಸಂಗೀತವನ್ನು ನಿಷೇಧ ಮಾಡಿದ್ದನು. ಇಲ್ಲಿ ಔರಂಗಜೇಬು ಚಿತ್ರಕಲೆಗೆ ಮತ್ತು ಸಂಗೀತಕ್ಕೂ ಕೂಡ ಈತೇನು ಮಾಡಿದನು, ತನ್ನ ಆಡಳಿತ ಅವಧಿಯಲ್ಲಿ ಅವುಗಳನ್ನು ನಿಷೇಧಪಡಿಸಿದ್ದ. ಈ ಒಂದು ಅಂಶ ನಮ್ಮ ಮೈಂಡಲ್ಲಿ, ನಮ್ಮ ಗಮನಕ್ಕೆ ಇರಬೇಕಾಗ್ತದೆ. ಮೊಘಲ್ ಸಾಮ್ರಾಜ್ಯದ ಅವನತಿ. ಸರದಾರರು ಭ್ರಷ್ಟರಾಗತೊಡಗಿದರು. ಸಿಂಹಾಸನದ ಉತ್ತರಾಧಿಕಾರಕ್ಕಾಗಿ ಭೀಕರ ಅಂತಃಕಲಹಗಳು ನಡೆದವು. ಪ್ರಾಂತೀಯ ಅಧಿಕಾರಿಗಳು ಇದರ ಲಾಭ ಪಡೆದು ಸ್ವತಂತ್ರವಾಗಿ ಆಳ್ವಿಕೆ ನಡೆಸಿದರು. ಎಲ್ಲಕ್ಕಿಂತ ಮುಖ್ಯವಾಗಿ ಭಾರತವನ್ನು ಒಂದು ಇಸ್ಲಾಂ ಮತೀಯ ರಾಜ್ಯವನ್ನಾಗಿ ಪರಿವರ್ತಿಸುವ ಔರಂಗಜೇಬನ ನೀತಿಗೆ ಎಲ್ಲೆಡೆ ವಿರೋಧ ವ್ಯಕ್ತವಾಯಿತು. ಸಿಖ್ಖರು, ರಜಪೂತರು ಮತ್ತು ಮರಾಠರೊಂದಿಗೆ ದೀರ್ಘಕಾಲದ ಸಂಘರ್ಷಗಳು ಸಾಮ್ರಾಜ್ಯದ ಶಕ್ತಿಯನ್ನು ಪೂರ್ತಿಯಾಗಿ ಕಡಿಮೆಗೊಳಿಸಿತು. ಈ ನಡುವೆ ನಾದಿರ್ ಶಾ ಎಂಬ ಪರ್ಷಿಯಾದ ದಾಳಿಕೋರನು ದೆಹಲಿಯ ಮೇಲೆ ಆಕ್ರಮಣಗೈದು ಮೊಘಲರ ಎರಡು ನೂರು ವರ್ಷಗಳ ಕಾಲ ಸಂಗ್ರಹಿಸಿದಂತಹ ಒಂದು ಸಂಪತ್ತನ್ನು ಕೊಳ್ಳೆ ಹೊಡೆದು ಜಗತ್ಪ್ರಸಿದ್ಧ ಕೊಹಿನೂರ್ ವಜ್ರ ಹಾಗೂ Shahajana ಮಯೂರ ಸಿಂಹಾಸನ ಅದನ್ನು ಅಲ್ಲಿಂದ ಕೊಂಡೊಯ್ದನು. ಮೊಘಲರ ಖಜಾನೆ ಈ ಒಂದು ಸ್ಥಿತಿಯಿಂದ, ಈ ಒಂದು ಆಕ್ರಮಣದಿಂದ ಬರಿದಾಯಿತು. ಇದು ಪ್ರಮುಖವಾಗಿ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವಾದಂಥ ಅಂಶಗಳಾಗಿವೆ.